ಈ ಹಬ್ಬದ ದಿನ ಅಂದರೆ ಏಟೊಂದು ಕೆಲಸ ಇರ್ತಾವ ತಗ ತಗಿ. ನಾನು ಪೂಜೆ ಮಾಡೋ ಹೊತ್ತಿಗೆ ಸಾಕಾಗೋಯ್ತು. ನಾನು ಎಷ್ಟು ಅಂತ ಮಾಡೋಕ್ಕಾಗಿದೆ. ಆಯ್ತಲ್ಲ ಬಿಡು, ಹೆಂಗುವೆ ಹಂಗು ಹಿಂಗು ಆಗಿ ಹಬ್ಬ ಅಂತೂ ರೆಡಿ ಆಗೈತೀನಿ. ಹಬ್ಬ ಅಂತೂ ಮಾಡಾಯ್ತು ನೋಡು. ಅರ್ಶಿನ ಕುಂಕುಮಕ್ಕೆ ಎಲ್ಲರನ್ನೂ ಕರೆದಿದ್ದೀನಿ, ಅವ್ರು ಬರ್ತಾರೆ ಏನೋ ಕಾರಣಲ್ಲವ. ಅಲ್ಲವ, ನನ್ನ ಕರೆದವ್ರೆ, ನಾನು ಹೋಗ್ಬೇಕು ಅರ್ಶಿನ ಕುಂಕುಮ ತಗೊಳಕ್ಕೆ. ನಾನು ಎಲ್ಲರನ್ನು ಕರೆದ್ಬಿಟ್ಟು ಹಂಗೆ ಹೋಗಿ ಬರ್ತೀನಿ ಕಂತಾಡಿ. ನೋಡು ಮತ್ತೆ ನಮ್ಮ ಲಕ್ಷ್ಮಿ ಭಾರಿ ಸಂದ ಕಾಣ್ತಾವಳೆ. ಅಯ್ಯೋ, ಬೆಳಗಾನ ಮಾಡಿದ್ದೀನಿ ನಾನು, ಏನು ಎಷ್ಟು ಅಂತ ಮಾಡೋಣ ತೆಗೆ ತೆಗಿ. ಆ ಗಿರ್ಜಕ್ಕ ಮನೆ ಹೆಂಗೆ ಕುಣ್ಸೋಳ ಕಾಣೆ. ನಮ್ಮ ಮನೆ ಲಕ್ಷ್ಮಿ ಭಾರಿ ಸಂದ ಕಾಣ್ತೈತೆ ಕಣಪ್ಪ. ಅಯ್ಯೋ, ನಾನು ಭಾರಿ ಕಷ್ಟಪಟ್ಟು ಭಾರಿ ಸಂದಕ್ಕೆ ಮಾಡಿದ್ದೀನಿ ನೋಡು, ಒಡವೆ ಎಲ್ಲನೂ ಹಾಕಿದ್ದೀನಿ, ಭಾರಿ ಸಂದಕ್ಕೈತೆ. ಆ ಗಿರ್ಜಕ್ಕ ಭಾರಿಯ ಕೊಚ್ಕತ ಇದ್ಲು, ಅದೇಂಗೆ ಮಾಡವಳು ಕಾಣೆ. ನೋಡ್ತೀನಿ, ಹೋಯ್ತೀನಿ. Aunty, aunty. ಓ ಮಗ ಬಂದ, ಬಾ. ನೋಡು ನಮ್ಮ ಲಕ್ಷ್ಮಿ ಚಂದಾಗದ, ಹೆಂಗೆ ಕೂರ್ಸಿದ್ದೀನಿ. ಹ್ಞೂ ಆಂಟಿ, ತುಂಬ ಚೆನ್ನಾಗಿದೆ. ಅಮ್ಮ ಹೇಳಿದ್ರು ಅರ್ಶಿನ ಕುಂಕುಮ ತಗೊಳಕ್ಕೆ ಬರ್ಬೇಕಂತೆ, ಅಮ್ಮ ಹೇಳಿ ಕಳ್ಸಿರಂಗಂತವ. ಹಾಂ, ನಿಮ್ಮ ಅಮ್ಮನೇ ಬರಕ್ಕೆ ಹೇಳು ಮಗ, ನಮ್ಮನೆ ಯಾರೂ ಇಲ್ಲ, ನಾನು ಸಂಜೆ ಒಪ್ಪತ್ತಿಂದ ಬರ್ತೀನಂತೆ, ನಿಮ್ಮ ಅಮ್ಮ ಬರಕ್ಕೆ ಹೇಳು. ಸರಿ ಆಂಟಿ, ಆಯಿತು. ಶಾಂತಕ್ಕ, ಶಾಂತಂಕ, ಅದ್ಯಾಕೆ ನನ್ನೇ ಬರಕ್ಕೆ ಹೇಳ್ದಂತಲ್ಲ, ಯಾಕೆ ನೀ ಬರಕ್ಕಿಲ್ಲ? ನಾನು ಮಾಡೋದು ಬಿಟ್ಟು ಬಂದೆ ನೋಡು. ನಾನು ಮಾಡ್ತಾ ಇದ್ದೆ, ನೀ ಅಮ್ಮ ಪುಟ್ಟಿ ಹೇಳಿದ್ಲು ನಿನ್ನೆ ಬರಕ್ಕೆ ಹೇಳ್ತಕ್ಕನಮ್ಮ ಆಂಟಿ ಅಂತ, ಅದಕ್ಕೆ ಬಂದೆ ಕಣ್ ನೋಡು. ಹ್ಞೂ ಕಂತಕ್ಕ, ನಾನು ನಮ್ಮನೆ ಯಾರು ಇಲ್ಲ, ಸಂಜೆ ಮೇಲೆ ಹೋಗೋಣ ಅಂದ್ಬಿಟ್ಟು ನಿನ್ನೆ ಬರಕ್ಕೆ ಹೇಳ್ದೆ ನೋಡು. ನಮ್ಮನೆ ಲಕ್ಷ್ಮಿ ಸಂದಕ್ಕದ? ಹ್ಞೂ ಕಣ್ ಸಂದಕ್ಕ, ಭಾರಿ ಸಂದಕ್ಕದೆ, ಸೂಪರ್ ಆಗದಕ್ಕಂತ ಬಿಡು, ಭಾರಿ ಚಂದ ಕೂರ್ಸಿದ್ಯಾ. ಮಕ್ಕಳು ಮರೆಯಲ್ಲ ಬೆಂಗಳೂರಲ್ಲ ಅವೆಲ್ಲ ಅಲ್ಲೇ ಮಾಡ್ಕೋತೀವಿ ಅಂತವಲ್ಲ, ಏನು ಮಾಡೋದು? ಅದಕ್ಕೆ ನಾನೇ ಹಿಂಗೆ ಮಾಡಿದ್ದೀನಿ ನೋಡು, ನನ್ನ ಕೈಲಾದಾಗ ಮಾಡಿದ್ದೀನಿ, ನಿನ್ನಷ್ಟು ಮಾಡಿಲ್ಲ ಕಣ್ ನೋಡು. ಹಂಗೇನಿಲ್ಲ ಕಂಬಿಡು ಶಾಂತಕ್ಕ, ಭಾರಿ ಸಂದಕ್ಕೆ ಮಾಡಿದ್ಯಾ. ಇದರಲ್ಲೇನು ಲಕ್ಷ್ಮಿ ಭಾರಿ ಮುದ್ದಕ್ಕ ಅಂತ ಕಂದ್ಬಿಡು. ಹಾಂ, ಇವಾಗ ಲಕ್ಷ್ಮಿ ಹಬ್ಬ ಬತ್ತು ಅಂದರೆ ನಮ್ಮ ಬೀದಿ ಹೆಂಗಸ್ರನ್ನ ಯಾರು ಹಿಡಿಯೋಕ್ಕಾಗಲ್ಲ, ಎಲ್ಲ ವರಲಕ್ಷ್ಮಿ ಕೂರ್ಸ್ಕೊತಾರೆ. ಯಾರು ಅರ್ಶಿನ ಕುಂಕುಮಕ್ಕೆ ಬರೋಕೆ ಒಂದು ಒಪ್ಪತ್ತಿಂದ ಬರ್ತೀನಿ ಒಪ್ಪತ್ತಿಂದ ಬರ್ತೀನಿ ಅಂತಾರೆ. ಅರ್ಶಿನ ಕುಂಕುಮ ತಕ ತಕೊಂಡು ಅರ್ಶಿನ ಕುಂಕುಮ ಹಚ್ಕೊಂಡು ಇರು. ನಾನು ಇಂಥವನ್ನ ತರಿಸಿದ್ದೀನಿ, ಎಲ್ಲರಿಗೂ ಕೊಡೋಣ ಅಂತಲೇ. ಚೆನ್ನಾಗವ ರಿಟರ್ನ್ ಗಿಫ್ಟು? ಹ್ಞೂ ಕಣ್ ಶಾಂತಕ್ಕ, ಭಾರಿ ಚಂದಕವ ಕಂಬಿಡು, ಸೂಪರ್ ಆಗವಕಂತೆ. ತಲೆ ಹೆಂಗೆ ಕೆಡ್ಸ್ಕೊಬೇಡ ಬಿಡು, ಭಾರಿ ಚಂದಕವೆ. ಸರಿ ಕಣ್ ಶಾಂತಕ್ಕ, ನಾನು ಎಲ್ಲರನ್ನೂ ಕರಿತೀನಿ, ನೀನು ಬಾ ಒಪ್ಪತ್ತಿಂದ. ಸರಿ ನಡಿ ಮಗ, ಎಲ್ಲರನ್ನ ಕರಿ, ನಾನು ಅಪ್ಪತ್ತಿಂದ ಬರ್ತೀನಿ. ಈ ನಂಜಿ ಮಂಜಿ ಏನು ಬರಲಿಲ್ವಲ್ಲ ಇನ್ನುವೆ? ನಾನು ಎಲ್ಲರ ಮನೆಗೆ ಹೋಗೋಣ ಅಂದರೆ ಆಲೆ ಸಂಜೆ ಅಪ್ಪ ತಾತ ಬಂತು, ಯಾರು ಬರೋಕ್ಕೆ ಇಲ್ಲ ಅಂತಾರಲ್ಲ.